ಎಸ್,
ನೀವು ಅಭಿವೃದ್ಧಿ ಅಂತೆಲ್ಲ ಹೇಳಿದ್ರಿ ಚಿಕ್ಕಬಳ್ಳಾಪುರದಲ್ಲಿ. ಕಂದವಾರ ರಸ್ತೆ ನೀವು ಗೆದ್ದು ಒಂದು ವಾರದಲ್ಲಿ ಸರಿ ಮಾಡ್ತೀನಿ ಅಂದಿದ್ರು, ಇವತ್ತಿಗೂ ಹಂಗೆ ಇದೆ. ನಾನು ಮೊನ್ನೆ ಹೋಗಿದ್ದೀನಿ, ಈಗಲೂ ಆ ಗುಂಡಿಗಳು ನೋಡಿದ್ರೆ ಯಾವ ವೆಹಿಕಲ್ ಮೂವ್ ಮಾಡೋಕ್ಕಾಗಲ್ಲ, ಟೂ ವೀಲರ್ ಓಡಿಸೋಕ್ಕಾಗಲ್ಲ.
ಹೇಳೋದು ಮೆರಿಬಾರ್ದು ಅಂತ.
ಆಮೇಲೆ ಒಂದು ಕೆರೆ ಅಭಿವೃದ್ಧಿ ಮಾಡಿಲ್ಲ. ನೀವ್ ಹೇಳ್ತಿದ್ದೀರ ಎಲ್ಲ ಅಭಿವೃದ್ಧಿ, ಯಾವುದೋ ಒಂದೋ ಎರಡೋ ಇದು ತೋರಿಸ್ಬಿಟ್ಟು ಎಲ್ಲ ಹಳ್ಳಿನೂ ವಿಸಿಟ್ ಮಾಡಿದ್ದೀನಿ ಅಂತೀರಾ.
ಒಂದ್ ನಿಮಿಷ,
ಯಾವ್ದು ಅಲ್ಲಲ್ಲ, ನಾನ್ ಕೇಳ್ತಿರೋದು ಕೆರೆಗಳು ಯಾವ್ದಾದ್ರು ಅಭಿವೃದ್ಧಿ ಮಾಡಿದ್ದೀರಾ?
ಈಗ ಹೇಳಿ, ಒಂದು ಹಳ್ಳಿ ಹೇಳಿ ನೀವು. ಒಂದು ಹಳ್ಳಿ ಹೇಳಿ ಸರ್. ಸರ್ ಒಂದ್ ನಿಮಿಷ, ನೀವು ಕಂದ್ವಾರದ ಪಕ್ಕ
ಒಂದು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಬೇಕಾಗಿರೋದು ನೀವೇನು ಮಾಡ್ತಾ ಇಲ್ಲ, ಈ ಕರ್ನಾಟಕದೆಲ್ಲ ಮಾತಾಡ್ತೀರಾ.
ಹಾ
ನೀವು ಜಗಳ ಆಡ್ತಿರೋದು ಏನಕ್ಕೆ ಯೂಸ್ ಅಂತ ಗೊತ್ತಿಲ್ಲ. ನಿಮ್ಗೆ ಓಟ್ ಹಾಕಿ ಗೆಲ್ಸ್ದವ್ರಿಗೆ ಏನಾದ್ರೂ ಯೂಸ್ ಮಾಡಿದ್ದೀರಾ ನೀವು?
ಏನು ನಿಮ್ಮ
ನಿಮ್ಮ ಬಗ್ಗೆ ನನಗೆ ಬಹಳ ಒಳ್ಳೆ ಅಭಿಪ್ರಾಯ ಇತ್ತು. ನೀವು ಹೀಗೆ ಅಂತ ಅಂದ್ಕೊಂಡಿರಲಿಲ್ಲ.
ಕೇಳಿಸ್ಕೊಂಬಿಡಿ
ನಾನ್ ಕೇಳ್ತಾ ಇರೋದು ನಿಮ್ಮ ಅಭಿವೃದ್ಧಿ ಏನ್ ಮಾಡಿದೀರಾ? ಮೆಡಿಕಲ್ ಕಾಲೇಜು ಅಲ್ಲಿ ಕೊಟ್ಟಿದ್ರೆ ಅದನ್ನು ಬೇರೆ ಕಡೆ ಇದುವರ ತನಕ ಉದ್ಘಾಟನೆ ಮಾಡಿಲ್ಲ. ಅಲ್ಲಿನ ಜನಕ್ಕೆ ಮಾಡೋದ್ ಬೇಡ, ನೀವು ಬೇರೆಯವ್ರದ್ದೆಲ್ಲ ಮಾತಾಡ್ತೀರಾ. ನಿಮಗ್ ಬೇಕಾಗಿರೋದು ನಿಮ್ ಕ್ಷೇತ್ರದ ಜನ ನೆಕ್ಸ್ಟ್ ಟೈಮ್ ನಿಮ್ಮನ್ನ ಗೆಲ್ಲಿಸ್ತಾರ?
ಮರ್ಯಾದನೆ ಇಲ್ಲ, ಕನ್ಫರ್ಮ್. ಈ ಕೋಪದಲ್ಲಿ ನಮ್ಮನ್ನ ಹಾಕೊಂಡ್ ಜಡ್ದು ಬಿಡ್ತಾರ ಹಂಗೆ.
ನಿಮ್ ಪಾರ್ಟಿಯವರೇ ಈಗ ಅರ್ಧ ಜನ ನಿಮ್ ಪಾರ್ಟಿಯವರು ಗಲಾಟೆಗಳು ಮಾಡ್ತಿದ್ದಾರೆ.
ಮುಂದಿನ ತಿಂಗಳು ರಾಜಭವನದಲ್ಲಿ ನೋಡಿ ನನ್ನ, ಮುಂದಿನ ತಿಂಗಳು ರಾಜಭವನದಲ್ಲಿ ನೋಡಿ ನನ್ನ,
ಮೀಡಿಯಾದಲ್ಲೆಲ್ಲ ಬಂದಿದೆ. ನೀವು ಫಿಲ್ಮಿ ಅಲ್ಲಲ್ಲ, ಫಿಲ್ಮಿ ಡೈಲಾಗ್,
ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮುಂದಿನ ತಿಂಗಳು ಇದೇ ಸ್ಕ್ರೀನ್ ಅಲ್ಲಿ ರಾಜಭವನದಲ್ಲಿ ನೋಡಿ ನನ್ನ.
ನೀವಿದೇ ಫಿಲ್ಮಿ ಡೈಲಾಗ್ ಹೇಳ್ತಿದ್ದೀರಾ, ಪ್ರತಿ ಕಡೆನೂ ಇದೇ ಹೇಳ್ತಿದ್ದೀರಾ.
ಹಾ ಹಾ
ಎಲ್ಲೋದ್ರು ನಿಮ್ ಫಿಲ್ಮಿ ಡೈಲಾಗ್ ಯೂಸ್ ಆಗಲ್ಲ. ಜನಕ್ಕೆ ಏನಾದ್ರೂ ಮಾಡಿ ಅಭಿವೃದ್ಧಿ ಮಾಡಿ.
ಈಗ ಅವ್ರ ಹಿರಿಯರ ಯಜಮಾನರು ಒಂದು ಕ್ವಶನ್ ಕೇಳಿದ್ರು, ಯಾವುದೋ ಒಂದ್ ಹಳ್ಳಿ ಅಂತ.
ಮಾಡ್ತಿದ್ದೀರಿ?
ನೀವು ಟೈಮ್ ಇದ್ರೆ 200 ಹಳ್ಳಿನೂ ಇಲ್ಲಿ ಲೈವಲ್ಲಿ ಓದ್ಬಿಡ್ತೀನಿ, ಜನ ಹೋಗಿ ಕ್ರಾಸ್ ಚೆಕ್ ಮಾಡ್ಲಿ.
ಅಲ್ಲ ಅಲ್ಲ, ನಾನು ಕ್ರಾಸ್ ಚೆಕ್
ಇನ್ನೊಂದು ಕಂದವಾರದ್ದು ಹೇಳಿದ್ರು, I will rectify. Kandavara ರಸ್ತೆ ಸರ್, ಅದಕ್ಕೆ 8 ಕೋಟಿ ಅನುದಾನ ಹಾಕಿದ್ದೀನಿ ಫಾರ್ your information. ಒಂದೇ ರೋಡ್ಗೆ, because ಕೆರೆ ಪಕ್ಕ ಇದೆ, 8 ಕೋಟಿ ಅನುದಾನ ನಾನು ಹಾಕಿದ್ರೆ ಬಿಜೆಪಿಯ ನಗರಸಭೆ ಸದಸ್ಯರು DC
2.5 ವರ್ಷದಲ್ಲಿ ನಿಮಗೆ ಬಂದಿರೋದೇ 50 ಕೋಟಿ ಸರ್, ಇಡೀ ಕ್ಷೇತ್ರಕ್ಕೆ
ಇಲ್ಲ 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 ಸರ್,
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ, ಪ್ರೀತಿ ಇದೆ.
ಸೇರಿ.
ಇಲ್ಲ ಇಲ್ಲ ಸರ್, ನಗರೋತ್ಥಾನದಲ್ಲಿ 40 ಕ್ರೋರ್ಸ್, ನಗರೋತ್ಥಾನದಲ್ಲಿ 40 ಕ್ರೋರ್ಸ್ ಇತ್ತು ನನ್ನ ಹತ್ರ. 25 ಕ್ರೋರ್ಸ್ ನಮಗೆ ಗ್ರಾಂಟ್ ಸಪರೇಟ್ ಕೊಟ್ಟರು. ಆ 40 ಕೋಟಿಯಲ್ಲಿ 8 ಕೋಟಿ ಹಾಕದೆ ಇವ್ರು ನಗರಸಭೆಯವ್ರು ಏನ್ ಹಾಕಿದ್ರು, ನೀವು ನಗರೋತ್ಥಾನದ ದುಡ್ಡೆಲ್ಲ ಎತ್ಕೊಂಡೋಗಿ ಒಂದೇ ರೋಡ್ ಮೇಲೆ 8 ಕೋಟಿ ಹಾಕಬಾರ್ದು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಹೋಲ್ಡ್ ಮಾಡಿಸಿದ್ರು. Because the ruling body in ನಗರಸಭೆ ಬಿಜೆಪಿ. ನಾನು ಅದನ್ನ ಅವ್ರು ಏನ್ ಮಾಡಿದ್ರು, ನೀವು 8 ಕೋಟಿನ ಒಂದೇ ರೋಡ್ಗೆ ಹಾಕಬೇಡಿ ಅಂತೇಳಿ ಅವರು 2-3 ಸಲ ಅದನ್ನ ಡಿಲೇ ಮಾಡಿಸಿದ್ರು.
ಸೊ ಓಕೆ, ಅದು ಗೊತ್ತಿಲ್ಲದೆ ನೀವು ಸ್ಟೇಟ್ಮೆಂಟ್ ಕೊಟ್ಟು ಬಿಟ್ಟಿದ್ರ?
ನಾನು
ಅದನ್ನ ಕೇಳ್ಬಿಟ್ಟು ನಾನು ಆ ಬಾಗ್ಲಿಂದ ಹೋಗ್ಬಿಟ್ಟು ಗೊಳ್ಳ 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 ಅಂತ ಹತ್ತು ಬಿಟ್ಟೆ ಕಣೆ.
ಸ್ಟೇಟ್ಮೆಂಟ್ sir very simple sir, ನಾನೆಲ್ಲಾದ್ರೂ ಒಂದು
ನಗರಸಭೆಯಲ್ಲಿ ರೂಲಿಂಗ್ ಪಾರ್ಟಿ BJP ಇದೆ ಅನ್ನೋದು ಗೊತ್ತಿಲ್ಲದೆ ನಾನು ಅಧಿಕಾರಕ್ಕೆ ಬಂದುಬಿಟ್ರೆ 2 ದಿವಸದಲ್ಲಿ ಅಂದಿದ್ರು, ಒಂದು ವಾರದಲ್ಲಿ ರೋಡ್ ರಿಪೇರಿ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟಿದ್ರಾ?
ಈಗ ನಾನು ಹೇಳೋದು ಈಗಲ ಇನ್ನು ಅರ್ಧ ಗಂಟೆ ಸ್ಟುಡಿಯೋ ಅಲ್ಲಿ ಇರ್ತೀನಿ. ಯಜಮಾನ್ರಿಗೆ ವಿಡಿಯೋ ಇಲ್ಲ ಲೈವ್ ಅಲ್ಲಿ ನಾನು ಅಷ್ಟೇ ಭರವಸೆ ಕೊಟ್ಟಿರೋ ತೋರಿಸ್ಬಿಟ್ರೆ ನಾನು ಇಲ್ಲೇ ಈಗ ಯೂಟ್ಯೂಬ್ ಇದೆ ಅವ್ರ ಹತ್ರ, ಅವರು ಈಗ ಇನ್ನ ಸ್ಟಿಲ್ ಹಾಫ್ ಅನ್ ಅವರ್ ಇಲ್ಲಿ ಇರ್ತೀನಿ. ಅಲ್ಲ, ಆ ವಿಡಿಯೋನೇ ತೋರ್ಸಣ್ಣ, ತೋರ್ಸಣ್ಣ.
ಎಸ್.
रुको जरा, सबर करो.
ಕಂಪ್ಲೀಟ್ ಮುಷ್ಟೂರು ರೋಡ್ಗೆ 4ರಿಂದ 5 ಕೋಟಿ ಹಾಕಿದ್ದೀನಿ. ಇನ್ನೇನು ಕೆಲಸ ಸ್ಟಾರ್ಟ್ ಆಗಬೇಕು. ಕಂದವಾರ ರೋಡ್ಗೆ 8 ಕೋಟಿ ಹಾಕಿದ್ದೀನಿ. ಈ ಕಂದವಾರ ರೋಡ್ಗೆ 8 ಕೋಟಿ ಹಾಕಿದ್ದೀನಿ. ಈ ಎಲ್ಲ ಇನ್ನೊಂದು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ನೊಂದು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತೆ
ಏನು ಒಂದು ಹೇಳಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ಓಕೆ, ಬಾಯ್. ಮತ್ತೆ ಸಿಗೋಣ.